ನಿಂಬೆಹಣ್ಣಿನ ಮೇಲೆ ಈ ಪುಡಿಯನ್ನು ಹಾಕಿದರೆ ಲಕ್ಷಾಂತರ ರೂಪಾಯಿ ಉಳಿತಾಯ ಆಗೋದಂತೂ ಪಕ್ಕ. ಅದಿಂಗಪ್ಪ ಅಂತೀರಾ? ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಒಣಶುಂಠಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಒಣಶುಂಠಿ ಪುಡಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಯಾರಿಗೆಲ್ಲ ಕೆಮ್ಮು, ಶೀತ ಮತ್ತು ವಿಪರೀತ ಕಫ ಕಟ್ಟಿರುತ್ತೆ ನೋಡಿ, ಅವರು ಈ ಒಂದು ರೆಮಿಡಿಯನ್ನು ಖಂಡಿತ ಟ್ರೈ ಮಾಡಿ. ಒಂದು ಸ್ಪೂನ್ ಒಣಶುಂಠಿ ಪುಡಿ ಜೊತೆಗೆ ಒಂದೂವರೆ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ದೊಡ್ಡವರಾದರೆ ಒಂದು ಸ್ಪೂನ್, ಚಿಕ್ಕವರಾದರೆ ಅರ್ಧ ಸ್ಪೂನ್, ಅಂದರೆ ಎರಡು ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೂ ಕೂಡ ಈ ಒಂದು ರೆಮಿಡಿಯನ್ನು ಕೊಡ್ಬೋದು. ದಿನಕ್ಕೆ ಎರಡು ಬಾರಿ ತೊಗೊಂಡ್ರೆ ಆದಷ್ಟು ಬೇಗ ಕೆಮ್ಮೆಲ್ಲ ಮಾಯ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಬಾದಾಮಿನ ತೊಗೊಂಡಿದ್ದೀನಿ. ಬಾದಾಮಿನ ರಾತ್ರಿನೇ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಖಾಲಿ ಹೊಟ್ಟೆನಲ್ಲಿ ಎರಡು ಬಾದಾಮಿ ಸಿಪ್ಪೆನ ತೆಗೆದು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಕೆಲವರು ಕಮೆಂಟನ್ನು ಮಾಡಿದ್ರಿ, ನಮಗೆ ಪಿಗ್ಮೆಂಟೇಷನ್, ಬಂಗಿನ ಸಮಸ್ಯೆ ಇದೆ, ಅದಕ್ಕೆ ಯಾವುದಾದ್ರೂ ಒಂದೊಳ್ಳೆ ಟಿಪ್ಪನ್ನು ಹೇಳಿ ಅಂತೇಳಿ. ನೋಡಿ, ಹಸಿ ಹಾಲನ್ನು ತಗೊಳ್ಳಿ. ಒಂದು ಶುಭ್ರವಾಗಿರುವಂಥ ಕಲ್ಲನ್ನು ತಗೊಂಡು ಅದ್ರ ಮೇಲೆ ಸ್ವಲ್ಪ ಸ್ವಲ್ಪ ಹಾಲನ್ನು ಹಾಕೊಂಡು ನಂತರ ಬಾದಾಮಿನ ಈ ರೀತಿ ತೇತ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕೊಳ್ತಾ ನೋಡಿ, ಈ ಥರ ಒಂದು ಚಿಕ್ಕ ಒಂದು ಬೌಲಲ್ಲಿ ಹಾಲನ್ನು ತಗೊಂಡು ಬಾದಾಮಿನ ಡಿಪ್ ಮಾಡಿ ಚೆನ್ನಾಗಿ ಕಲ್ಲಿನ ಮೇಲೆ ಉಜ್ಜಿದ್ರೆ ಬಾದಾಮಿ ಮತ್ತು ಹಾಲಿನ ಒಂದು ಪೇಸ್ಟ್ ಅನ್ನೋದು ಸಿದ್ಧ ಆಗುತ್ತೆ. ಇದರಲ್ಲಿ ಒಳ್ಳೆ ವಿಟಮಿನ್ ಅನ್ನೋದಿರುತ್ತೆ. ಯಾರಿಗೆಲ್ಲ ಬಂಗಿನ ಸಮಸ್ಯೆ ಇರುತ್ತೆ ಅಂಥವರು ಈ ಒಂದು ಪೇಸ್ಟನ್ನು ಸಿದ್ಧ ಮಾಡಿಕೊಂಡು ಪ್ರತಿದಿನ ಇದನ್ನು ಹಚ್ಚಿ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಾಗೆ ಬಿಟ್ಟು ನಂತರ ನೀರಿನಿಂದ ತೊಳೆಯೋದ್ರಿಂದ ಬಂಗಿನ ಸಮಸ್ಯೆ ಅನ್ನೋದು ಮಾಯ ಆಗುತ್ತೆ. ಈ ಒಂದು ಟಿಪ್ ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಯಾರೆಲ್ಲ ರೆಮಿಡಿಗಳನ್ನು ಟ್ರೈ ಮಾಡಿದ್ದೀವಿ, ಯಾವುದು ಕೂಡ ಒಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕೇ ಇಲ್ಲ ಬಂಗಿನ ಸಮಸ್ಯೆಗೆ ಅನ್ನೋರು ಈ ಒಂದು ರೆಮಿಡಿಯನ್ನು ಪ್ರತಿದಿನ ನೀವು ಟ್ರೈ ಮಾಡಿ, ಆದಷ್ಟು ಬೇಗ ಬಂಗಿನ ಸಮಸ್ಯೆ ಅನ್ನೋದು ಹೋಗ್ಬಿಡುತ್ತೆ, ಸ್ಕಿನ್ ಕೂಡ ಗ್ಲೋ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಪೇಪರನ್ನು ತೊಗೊಂಡಿದ್ದೀನಿ. ಪೇಪರ್ ಮೇಲೆ ಏಳರಿಂದ ಎಂಟು ಲವಂಗನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾಲ್ಕರಿಂದ ಐದು ಕರ್ಪೂರವನ್ನು ಹಾಕೋಬೇಕಾಗತ್ತೆ. ಸೊ ಕರ್ಪೂರನ ಮತ್ತು ಲವಂಗನ ಈ ರೀತಿ ಪೇಪರ್ನಲ್ಲಿಟ್ಟು ಮೇಲಿಂದ ಕುಟ್ಕೋಬೇಕಾಗತ್ತೆ. ಇದು ತರಿ ತರಿಯಾಗಿ ಕುಟ್ಕೊಂಡ್ರೆ ಸಾಕಾಗುತ್ತೆ. ತುಂಬ ನುಣ್ಣಗೆ ಕುಟ್ಕೋಬೇಕು, ಫೈನ್ ಪೌಡ್ರ್ ಮಾಡ್ಕೋಬೇಕು ಆ ಥರ ಎಲ್ಲ ಏನಿಲ್ಲ. ತರಿ ತರಿಯಾಗಿ ಈ ಥರ ಕುಟ್ಕೊಂಡಿದ್ದಾಗಿದೆ. ಇವಾಗ ಇನ್ನೊಂದು ಪೇಪರ್ನ ಭಾಗದಲ್ಲೂ ಕೂಡ ನಾನು ನೋಡಿ ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಎರಡು ಭಾಗ ಮಾಡಿಕೊಂಡು ಲವಂಗ ಮತ್ತು ಈ ಒಂದು ಕರ್ಪೂರದ ಪುಡಿಯನ್ನು ಈ ಪೇಪರ್ಗೂ ಸ್ವಲ್ಪ ಭಾಗವನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಇದನ್ನು ಕ್ಲೀನಾಗಿ ಈ ಥರ ಪಾಕೆಟ್ ರೀತಿ ಮಡ್ಚ್ಕೋಬೇಕಾಗತ್ತೆ. ಆ ಕಡೆ ಈ ಕಡೆ ಮಡಚಿ ಮತ್ತು ಈ ಕಡೆ ಭಾಗದಿಂದ ಮಡಚಿ ಈ ಕಡೆ ಎಂಡಲ್ಲಿ ತೋರಿಸ್ತೀನಿ ನೋಡಿ, ಈ ಥರ ಮಡ್ಚ್ಕೊಂಡು ಒಳಗಡೆ ಲಾಕ್ ಮಾಡಬೇಕಾಗತ್ತೆ. ಈ ವಿಧಾನದಲ್ಲಿ ಮಡಿಸೋದ್ರಿಂದ ಇದು ಬಿಚ್ಕೊಳ್ಳೋದಿಲ್ಲ, ಓಪನ್ ಕೂಡ ಆಗೋದಿಲ್ಲ. ಮತ್ತು ಲವಂಗನ ಕುಟ್ಟಿದ್ದೀವಲ್ವ, ಲವಂಗದ ಅಂಶ ಅನ್ನೋದು ಪೇಪರ್ನಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಒಂಥರ ಎಣ್ಣೆ ಎಣ್ಣೆ ಥರ ಎಲ್ಲ ಬಿಟ್ಕೊಂಡಿದೆ, ನಿಮಗೆ ಗೊತ್ತಾಗ್ತಾ ಇರ್ಬೋದು. ಇವಾಗ ನೋಡಿ ಇನ್ನೊಂದು ಪೇಪರನ್ನು ಕೂಡ ಇದೇ ವಿಧಾನದಲ್ಲಿ ಆ ಕಡೆ ಈ ಕಡೆ ಮಡಚಿ ಮತ್ತು ಲಾಕ್ ಮೆಥಡ್ನಲ್ಲಿ ಮಡಚಬೇಕಾಗುತ್ತೆ. ಈ ಥರ ಮಡ್ಚೋದ್ರಿಂದ ಇದು ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ, ತುಂಬ ಟೈಟಾಗಿ ಕ್ಲೀನಾಗಿ ಕೂತಿರುತ್ತೆ. ನಾವು ತೆಗೆಯೋವರೆಗೂ ಕೂಡ ಇದು ಓಪನ್ ಆಗೋದಿಲ್ಲ.
ಈ ಥರ ಪೊಟ್ಟಣವನ್ನು ಸಿದ್ಧ ಮಾಡ್ಕೊಂಡ ನಂತರ ಒಂದು ಪಿನ್ನನ್ನು ತೊಗೋಬೇಕಾಗತ್ತೆ. ಪಿನ್ನನ್ನು ತೊಗೊಂಡು ಈ ರೀತಿ ಕ್ಲೀನಾಗಿ ಚುಚ್ಕೋಬೇಕಾಗತ್ತೆ. ಚಿಕ್ಕ ಚಿಕ್ಕ ರಂಧ್ರಗಳನ್ನ ಮಾಡ್ಕೋಬೇಕಾಗತ್ತೆ. ಇದರಿಂದ ಲವಂಗ ಮತ್ತು ಕರ್ಪೂರದ ಘಮ ಅನ್ನೋದು ತುಂಬ ಚೆನ್ನಾಗಿ ಹೊರಗಡೆ ಬರುತ್ತೆ. ಅಂದರೆ ಈ ಪೊಟ್ಟಣವನ್ನು ನಾವು ಎಲ್ಲಿಟ್ಟಿರ್ತೀವಿ ನೋಡಿ, ಅಲ್ಲೆಲ್ಲ ಇದರ ಸುಗಂಧ ಅನ್ನೋದು ಬೀರ್ತಾ ಇರುತ್ತೆ, ಘಮ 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 ಅಂತಿರುತ್ತೆ. ಹಾಗಾಗಿ ಈ ಪೊಟ್ಟಣವನ್ನು ಸಿದ್ಧ ಮಾಡ್ಕೊಂಡ್ಮೇಲೆ ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ, ಈ ಕಬೋರ್ಡ್ಗಳಲ್ಲಿ, ಬೀರುಗಳಲ್ಲೆಲ್ಲ ನಾವು ಬಟ್ಟೆಗಳನ್ನ ಇಡ್ತಿರ್ತೀವಿ ಅಲ್ವಾ. ಈ ಚಳಿಗಾಲದಲ್ಲೆಲ್ಲ ಕೆಲವೊಮ್ಮೆ ಏನಾಗುತ್ತೆ, ಬಟ್ಟೆಗಳಿಂದ ಒಂದು ರೀತಿ ಸ್ಮೆಲ್ ಬರೋವಂಥದ್ದು ಅಥವಾ ಚಿಕ್ಕ ಚಿಕ್ಕ ಹುಳಗಳು, ಕೀಟಗಳು ಬಂದು ಸೇರ್ಕೊಳ್ಳೋವಂಥದ್ದು, ಈ ಥರ ಸಮಸ್ಯೆ ಆಗ್ತಾ ಇರುತ್ತೆ. ಮತ್ತು ಜಿರಳೆಗಳು ಬಂದು ಸೇರ್ಕೊಳ್ಳೋವಂಥದ್ದು, ಈ ಥರ ಸಮಸ್ಯೆ ಆಗ್ತಾ ಇರುತ್ತೆ. ಈ ಥರ ಆಗಬಾರ್ದು ಅಂತಂದರೆ ಈ ಲವಂಗ ಮತ್ತು ಕರ್ಪೂರದ ಪೊಟ್ಟಣವನ್ನು ಸಿದ್ಧ ಮಾಡ್ಕೊಂಡು ಇಟ್ಟು ನೋಡಿ, ಜಿರಳೆಗಳಿದ್ರೂ ಕೂಡ ಓಡೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಟಿಪ್ ವರ್ಕ್ ಆಗುತ್ತೆ. ಇದ್ರ ಸುಗಂಧ ಅನ್ನೋದು ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಈಗ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ, ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಹೋಳು ನಿಂಬೆ ಹಣ್ಣಿನ ಮೇಲೆ ಈಗ ನಾನು ಕಾಫಿ ಪುಡಿ, ಇನ್ಸ್ಟೆಂಟ್ ಕಾಫಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆ ಹಣ್ಣಿನ ಮೇಲೆ ಕಾಫಿ ಪುಡಿ ಹಾಕೋದ್ರಿಂದ ಲಕ್ಷಾಂತರ ರೂಪಾಯಿ ಹಣ ಉಳಿತಾಯ ಆಗುತ್ತೆ ಅಂತ ಹೇಳಿದೆ. ಹೇಗೆ ಅಂತ ಈಗ ಶೇರ್ ಮಾಡ್ತೀನಿ, ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಅದ್ರ ಜೊತೆಗೆ ಚೂರೇ ಚೂರು ಅರಿಶಿನದ ಪುಡಿ ಮತ್ತು ಸ್ವಲ್ಪ ಸ್ವಲ್ಪ ನೀವು ಬಳಸೋವಂಥ ಯಾವುದಾದ್ರೂ ಶಾಂಪೂನ ಹಾಕೋಬೋದು. ಶಾಂಪೂನ ಹಾಕ್ಕೊಂಡಿದ್ದೀನಿ. ಕತ್ತಿನ ಕೆಳಗಡೆ ತುಂಬಾ ಕಪ್ಪಾಗಿಬಿಟ್ಟಿದೆ. ಇದಕ್ಕೆ ನಾವು ಎಲ್ಲ ಥರ ಕ್ರೀಮು ಎಲ್ಲದನ್ನು ಬಳಸ್ಬಿಟ್ಟಿದ್ದೀವಿ, ಕಮ್ಮಿನೇ ಆಗ್ತಾಯಿಲ್ಲ. ಕತ್ತಿನ ಸುತ್ತಲೂ ಕೂಡ ಕಪ್ಪಾಗಿದೆ ಅಂತ ಅನ್ನೋರು ಈ ರೀತಿ ನಿಂಬೆ ಹಣ್ಣಿನ ಮೇಲೆ ಇನ್ಸ್ಟೆಂಟ್ ಕಾಫಿ ಪೌಡರ್, ಅರಿಶಿನ ಮತ್ತು ಅದ್ರ ಜೊತೆಗೆ ಶಾಂಪೂ. ನೀವು ಯಾವುದು ಶಾಂಪು ಯೂಸ್ ಮಾಡ್ತೀರೋ ಅದೇ ಶಾಂಪೂನ ತೊಗೋಬೋದು, ಇಂಥ ಕಂಪ್ನಿದೆ ಅಂತೇನಿಲ್ಲ. ಇಷ್ಟನ್ನು ಹಾಕ್ಕೊಂಡು ನೋಡಿ, ಕತ್ತಿನ ಭಾಗದಲ್ಲಿ ನೀವೀಗ ನೋಡಿದ್ದೀರಾ ಎಷ್ಟು ಕಪ್ಪಾಗಿದೆ ಅಂಥೇಳಿ. ಈ ನಿಂಬೆ ಹಣ್ಣನ್ನು ತೊಗೊಂಡು ಕ್ಲೀನಾಗಿ ಮಸಾಜ್ ಮಾಡಬೇಕಾಗುತ್ತೆ. ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ಮಸಾಜ್ ಮಾಡ್ಕೊಳ್ತಾ ಬರಬೇಕು. ಮಸಾಜ್ ಮಾಡ್ತಾ ಮಾಡ್ತಾ ನೋಡಿ, ಇದೊಂಥರ ನೊರೆ ನೊರೆ ಥರ ಬರ್ತಾ ಇದೆ. ಇದ್ರ ಕೆಲಸ ಈಗ ಶುರು ಮಾಡುತ್ತೆ. ಇದನ್ನು ಹಚ್ಬಿಟ್ಟು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಹಾಗೇ ಬಿಡಬೇಕು. ಇದು ಫುಲ್ಲು ಡ್ರೈ ಆಗಬೇಕಾಗತ್ತೆ. ನೋಡಿ, ಹಾಗೆ ಬಿಟ್ಟಿದ್ದಾಯಿತು. ಈಗ ಫುಲ್ಲು ಇದು ಡ್ರೈ ಆಗಿದೆ. ಈ ರೀತಿ ಡ್ರೈ ಆದಮೇಲೆ ಕ್ಲೀನಾಗಿ ನಾರ್ಮಲ್ ನೀರಿಂದ ತೊಳೆದು ಬಿಡಿ. ನಾನು ರಿಸಲ್ಟ್ ತೋರಿಸೋದಕ್ಕೋಸ್ಕರ ಒಂದು ವೆಟ್ಟಾಗಿರೋಂಥ ಒದ್ದೆ ಬಟ್ಟೆಯಿಂದ ಒರೆಸ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಮೊದಲು ಯಾವ ಥರ ಇತ್ತು, ಎಷ್ಟೊಂದು ಬ್ಲ್ಯಾಕಾಗಿ ಕಾಣಿಸ್ತಾ ಇತ್ತು ಕತ್ತಿನ ಭಾಗ, ಮತ್ತು ಇನ್ಸ್ಟೆಂಟಾಗಿ ಪಟ ಪಟ ಅಂತೇಳಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಅನ್ನೋದು ಕೊಟ್ಟಿದೆ ಅಂತೇಳಿ. ಕತ್ತಿನ ಸುತ್ತಲೂ ಕಪ್ಪಾಗಿದೆ ಅಂಥೇಳಿ ಆ ಕ್ರೀಮು ಈ ಕ್ರೀಮು ಅಂತ ಹೇಳಿ ಕೆಮಿಕಲ್ ಕ್ರೀಮ್ಗಳನ್ನ ಬಳಸೋದು, ಲಕ್ಷಾಂತರ ರೂಪಾಯಿ ಹಣವನ್ನು ಕಳ್ಕೊಳ್ಳೋವಂಥದ್ದು, ಅಥವಾ ಪಾರ್ಲರ್ಗೆ ಹೋಗೋವಂಥದ್ದು, ಏನೇ ಮಾಡಿದ್ರು ಕೂಡ ರಿಸಲ್ಟ್ ಬಂದಿಲ್ಲ ಅಂದರೆ ಈ ಒಂದು ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ, ಹಣ ಕೂಡ ಉಳಿತಾಯ ಆಗುತ್ತೆ, ಜೊತೆಗೆ ರಿಸಲ್ಟ್ ಕೂಡ ಸಖತ್ತಾಗಿ ಬರುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ, ಜೊತೆಗೆ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಎರಡು ನಿಂಬೆಹಣ್ಣನ್ನು ತೊಗೋಬೇಕಾಗತ್ತೆ. ನಂತರ ನೋಡಿ, ಈ ರೀತಿ ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ, ರಸವನ್ನು ತೊಗೊಳ್ತಾ ಇದ್ದೀನಿ. ನೀವು ಬೇಕಂದರೆ ಒಂದೇ ಒಂದು ನಿಂಬೆಹಣ್ಣಿನ ರಸ ತೊಗೊಂಡು ಕೂಡ ನೀವು ಮಾಡ್ಕೋಬೋದು, ಅಥವಾ ಎರಡು ನಿಂಬೆಹಣ್ಣನ್ನು ತೊಗೊಂಡ್ರೆ ಇಬ್ಬರಿಂದ ಮೂವರಿಗಾಗುತ್ತೆ. ಸೊ ಇವಾಗ ನಿಂಬೆಹಣ್ಣಿನ ರಸನೆಲ್ಲ ಕ್ಲೀನಾಗಿ ಹಿಂಡ್ಕೊಂಡ ನಂತರ ಇದ್ರ ಜೊತೆಗೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸ್ವಲ್ಪ ಒಂಚೂರು ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ನಂತರ ಖಾರದ ಪುಡಿನ ಹಾಕ್ಕೋಬೇಕಾಗುತ್ತೆ. ಅಚ್ಚ ಖಾರದ ಪುಡಿ ಸ್ವಲ್ಪ ಖಾರನೂ ಕೂಡ ಜಾಸ್ತಿ ಹಾಕ್ಕೋಬೇಕು. ಯಾಕಂದರೆ ಹುಳಿ, ಉಪ್ಪು, ಖಾರ ಮೂರು ಕೂಡ ಸರಿಯಾದ ಪ್ರಮಾಣದಲ್ಲಿರಬೇಕು. ಆವಾಗ ರುಚಿ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ಸ್ಟೆಂಟಾಗಿ ನಮ್ಮ ಮನೆಯಲ್ಲಿ ಏನು ಸಾಂಬಾರಿಲ್ಲ, ತಟ ತಟ ಅಂಥೇಳಿ ಏನಾದರೂ ಬಾಯಿ ಕೆಟ್ಟಿದೆ, ರುಚಿಯಾಗಿ ಏನಾದರೂ ತಿನ್ನಬೇಕು ಅಂತ ಅನಿಸಿದಾಗ ಖಂಡಿತ ನೀವು ಈ ಒಂದು ರೆಸಿಪಿಯನ್ನು ಟ್ರೈ ಮಾಡ್ಬೋದು ನೋಡಿ. ನಿಂಬೆಹಣ್ಣಿನ ರಸದ ಜೊತೆಗೆ ಉಪ್ಪು ಖಾರವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಈಗ ಒಂದು ಚಿಕ್ಕ ಪ್ಯಾನನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಬಾಣಲೆಯನ್ನು ಕಾಯೋದಕ್ಕೆ ಅಂತೇಳಿ ಇಟ್ಟು ಸ್ಟವನ್ನು ಹಚ್ಕೊಂಡು ನಂತರ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಈಗ ಸಾಸಿವೆನ ಹಾಕ್ಕೊಂಡಿದ್ದೀನಿ. ನಂತರ ಕರಿಬೇವಿನ ಸೊಪ್ಪು, ನಾಲ್ಕರಿಂದ ಐದು ಬೆಳ್ಳುಳ್ಳಿ ಎಸಲನ್ನು ತೊಗೊಂಡು ಅದನ್ನು ಜಜ್ಜಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಹಾಕಿದ ಮೇಲೆ ಎರಡು ಈ ಕೆಂಪು ಖಾರದ ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಈ ಒಂದು ಒಗ್ಗರಣೆಯನ್ನು ಈಗಾಗಲೇ ಕಲಸಿಟ್ಕೊಂಡಿದ್ದೀವಲ್ಲ ನಿಂಬೆ ಹುಳಿ, ಅದ್ರ ಜೊತೆಗೆ ಹಾಕಬೇಕಾಗತ್ತೆ. ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಬಿಟ್ರೆ ಇನ್ಸ್ಟೆಂಟಾಗಿ ಸಖತ್ತಾಗಿರುವಂಥ ನಿಂಬೆಹಣ್ಣಿನ ಗೊಜ್ಜಿನ ರೆಸಿಪಿ ರೆಡಿಯಾಗಿಬಿಡುತ್ತೆ ನೋಡಿ. ಹೆಚ್ಚು ಸಮಯ ಬೇಡ, ಒಂದೇ ಒಂದು ನಿಮಿಷದಲ್ಲಿ ಈ ಒಂದು ರೆಸಿಪಿ ರೆಡಿಯಾಗಿಬಿಡುತ್ತೆ. ಜ್ವರ ಬಂದಿದೆ, ಬಾಯಿ ಕೆಟ್ಟಿದೆ, ನಮಗೆ ಮನೆಯಲ್ಲಿ ಏನಾದ್ರು ಮಾಡ್ಕೊಂಡು ತಿನ್ನಬೇಕು, ಅದು ಕಡಿಮೆ ಟೈಮಲ್ಲಿ ರುಚಿ ರುಚಿಯಾಗಿ ತಿನ್ನಬೇಕು ಅಂತ ಅನಿಸಿದಾಗ ಈ ಒಂದು ರೆಸಿಪಿನ ಖಂಡಿತ ಟ್ರೈ ಮಾಡಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಈ ಒಂದು ಗೊಜ್ಜನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅನ್ನವನ್ನು ಕಲಸಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಇದರಲ್ಲಿ ಸಾಸಿವೆ ಆಗಿರ್ಬೋದು, ಮತ್ತು ಕರಿಬೇವಿನ ಸೊಪ್ಪಾಗಿರ್ಬೋದು, ಜೊತೆಗೆ ಬೆಳ್ಳುಳ್ಳಿ ಆಗಿರ್ಬೋದು. ತಿಂತಾಯಿದ್ರೆ ಒಂದು ರೀತಿ ಬೆಳ್ಳುಳ್ಳಿ ಚೆನ್ನಾಗಿ ಹುರಿದಿರ್ತೀವಲ್ಲ, ಒಗ್ಗರಣೆ ಹಾಕಿರ್ತೀವಲ್ಲ, ಕ್ರಂಚಿ ಕ್ರಂಚಿಯಾಗಿ ಬಾಯಿಗೆ ಸಿಗ್ತಾ ಇರುತ್ತೆ. ಇದು ರುಚಿ ಅನ್ನೋದು ಇನ್ನೂ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಿದ್ರು ಕೂಡ ಸರಿಯಾಗುತ್ತೆ. ಪಟಾಪಟ್ ಅಂತೇಳಿ ನಿಮಿಷ ಕೂಡ ಬೇಡ, ಅಷ್ಟು ಈಸಿಯಾಗಿ ಮಾಡೋವಂಥ ಈ ಒಂದು ನಿಂಬೆಹಣ್ಣಿನ ಗೊಜ್ಜಿನ ರೆಸಿಪಿ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕನ್ನು ನೀಡಿ, ಹಾಗೆ ಈ ವಿಡಿಯೋನ ಶೇರ್ ಕೂಡ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರುವಂಥ ಇಷ್ಟು ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಉಪಯೋಗ ಆಗುವಂಥ ಇನ್ನಷ್ಟು ಒಳ್ಳೊಳ್ಳೆ ಸೂಪರ್ ಟಿಪ್ಸ್ಗಳನ್ನ ಶೇರ್ ಮಾಡೋದಕ್ಕೆ ಮತ್ತೆ ಬರುತ್ತೇನೆ. ಧನ್ಯವಾದಗಳು.